ಸ್ನೇಹಿತರೆ, welcome to Yatri episode. ಕಳೆದ ವಿಡಿಯೋದಲ್ಲಿ ನಾನು ಅಯ್ಯಪ್ಪ ಉದಯನನ್ನ ಕೊಲ್ಲಲು ಯಾವ ರೀತಿ ಇನ್ನಿತರ ಸ್ಥಳೀಯ ಅರಸರ ಬೆಂಬಲವನ್ನ ಪಡೆದು ತನ್ನನ್ನ ತಾನು ಶಕ್ತಿಶಾಲಿಯಾಗಿಸಿಕೊಂಡ ಅನ್ನೋದನ್ನ ತಿಳಿಸಿದ್ದೀನಿ. ಅಲ್ಲದೆ ಅಯ್ಯಪ್ಪನಿಗೆ ಪ್ರೇಮ ನಿವೇದನೆ ಮಾಡಿದ ಆಕೆ ಯಾರು ಅನ್ನೋದನ್ನು ಸಹ ಹೇಳಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಅದರ ಮುಂದುವರೆದ ಭಾಗವನ್ನು ನೋಡೋಣ. ಸ್ನೇಹಿತರೆ, ನೀವಿನ್ನೂ ಹಳೆಯ ವಿಡಿಯೋವನ್ನು ನೋಡಿಲ್ಲ ಅಂದ್ರೆ ಅದನ್ನು ನೋಡ್ಕೊಂಡು ಬನ್ನಿ ಮತ್ತು ಆಮೇಲೆ ಇದನ್ನು ನೋಡಿ, ಆಗ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಕಯ್ಯಂಕುಳಂ, ಅಂಬಳಪುಳ, ಚರತಾಳ, ಪಂದಳ ಹೀಗೆ ಸ್ಥಳೀಯ ಅರಸರ ಬೆಂಬಲ ಪಡೆದ ಅಯ್ಯಪ್ಪ ಉದಯನ್ನನ್ನ ಕೊಲ್ಲಲು ಸನ್ನದ್ಧನಾಗ್ತಾನೆ. ಇದೇ ವೇಳೆ ಚೀರಂಚಿರ ಮೂಪ್ಪನ ಮಗಳು ಪೊಂಗುಡಿ ಅಯ್ಯಪ್ಪನಿಗೆ ಪ್ರೇಮ ನಿವೇದನೆಯನ್ನ ವ್ಯಕ್ತಪಡಿಸ್ತಾಳೆ. ಆದರೆ ಅಯ್ಯಪ್ಪನ ಗುರಿ ಉದಯನ್ನನ್ನ ಕೊಲ್ಲೋದಾಗಿತ್ತು ಮತ್ತು ಶಬರಿಮಲೆಯಲ್ಲಿ ಧರ್ಮಶಾಸ್ತನ ದೇಗುಲ ಪುನರ್ನಿರ್ಮಾಣ ಮಾಡೋದಾಗಿತ್ತು. ಹೀಗಾಗಿ ಅಯ್ಯಪ್ಪ ಪೂಂಗುಡಿಯ ಪ್ರೇಮ ನಿವೇದನೆಯನ್ನ ತಿರಸ್ಕರಿಸ್ತಾನೆ. ಪೂಂಜಾರದ ಮನವಿಕ್ರಮ ವಾವರ್ಸ್ವಾಮಿ ಸೇರಿದ ಹಾಗೆ ಇತರರ ಜೊತೆಗೆ ಉದಯನನ್ನ ಎದುರಿಸಲು ಈಗಿನ ಎರುಮೇಲಿ ಅನ್ನುವ ಪ್ರದೇಶಕ್ಕೆ ಅಯ್ಯಪ್ಪ ಬರ್ತಾನೆ. ಮತ್ತೊಂದೆಡೆ ಉದಯನ್ ಶಸ್ತ್ರಸಜ್ಜಿತನಾಗಿ ಯುದ್ಧಕ್ಕೆ ಸನ್ನದ್ಧನಾಗಿರ್ತಾನೆ. ಅದಾಗಲೇ ಯುದ್ಧದಲ್ಲಿ ನೈಪುಣ್ಯತೆ ಪಡೆದಿದ್ದ ಅಯ್ಯಪ್ಪ ಯುದ್ಧಕ್ಕೆ ತನ್ನದೇ ಆದ ಪ್ಲಾನನ್ನು ರೂಪಿಸ್ತಾನೆ. ಅದುವೇ ಪೇಟೆ ತುಲಿಲ್.
എരുമേലി പേട്ടതുള്ളാനാലങ്ങാടും പന്തളവും എതിരെതിരെ നിരനിരന്നുവാ. കൊച്ചുകിളി പച്ചിലയും തെച്ചിയിളം ചെമ്പകവും വെച്ചുകെട്ടി തുള്ളിയാടിവാ.
ಸ್ನೇಹಿತರೆ, ಅಷ್ಟಕ್ಕೂ ಪೇಟೆ ತುಲಿಲ್ ಅಂದ್ರೆ ವೇಷವನ್ನ ಬದಲಿಸಿಕೊಂಡು ಯುದ್ಧ ಮಾಡೋದು ಅಂತ. ಇಂದಿಗೂ ನಾವದನ್ನ ಎರುಮೇಲಿಯಲ್ಲಿ ಕಾಣಬಹುದು. ಶಬರಿಮಲಾ ಮಾಲಾಧಾರಿಗಳು ವಾವರ್ಸ್ವಾಮಿ ಮಸೀದಿಗೆ ಹೋದ ಸಮಯದಲ್ಲಿ ಬುಡಕಟ್ಟು ಸಮುದಾಯದ ಜನರ ರೀತಿ ವೇಷ ಧರಿಸಿ ಕೈಯಲ್ಲಿ ಶರಣ್ಗುತ್ತಿಯನ್ನ ಹಿಡಿದು ಕುಣಿತಾರೆ. ಸ್ನೇಹಿತರೆ, ಶರಣ್ಗುತ್ತಿ ಅಂದ್ರೆ ಕತ್ತಿ ಅಂತ ಅರ್ಥ. ಇಂದಿಗೂ ಶಬರಿಮಲೆಗೆ ಹೋಗುವ ಯಾತ್ರಾರ್ಥಿಗಳು ಶಬರಿಮಲೆಯಲ್ಲಿ ಶರಣ್ಗುತ್ತಿಯನ್ನ ಎಸೀತಾರೆ. ಅದಕ್ಕೆ ಕಾರಣ, ಯುದ್ಧವೆಲ್ಲ ಮುಗಿದ ನಂತರ ತಮ್ಮ ಕೈಯಲ್ಲಿದ್ದ ಕತ್ತಿಯನ್ನ ಧರ್ಮಶಾಸ್ತನಿಗೆ ಒಪ್ಪಿಸೋದು ಅಂತ. ಅಂದು ಅಯ್ಯಪ್ಪನು ಸಹ ಧರ್ಮಶಾಸ್ತನಿಗೆ ಇದನ್ನೇ ಮಾಡಿದ್ದ. ಹೀಗೆ ಸರ್ವ ಸನ್ನದ್ಧರಾಗಿ ಹೊರಟ ಅಯ್ಯಪ್ಪನ ಸೈನ್ಯ ಎಂಜಿಪರ, ಕರಿಮಲ, ಉದಯಂಪರ ಸೇರಿದ ಹಾಗೆ ನಾಲ್ಕು ದಿಕ್ಕುಗಳಿಂದ ಉದಯನ್ನನ್ನ ಆವರಿಸಿಕೊಳ್ತಾರೆ. ಎರುಮೇಲಿಯಲ್ಲಿ ಪ್ರಾರಂಭವಾದ ಯುದ್ಧ ಉದಯನ್ನನ್ನ ಅಯ್ಯಪ್ಪ ಸೈನ್ಯ ಕರಿಮಳ ಕೋಟದವರೆಗೆ ಓಡಿಸಿಕೊಂಡು ಬರುತ್ತೆ. ಅಂತಿಮವಾಗಿ ಕುಚ್ಚು ಕೊಡುತ್ತಾ ಅನ್ನುವ ಸೈನಿಕನಿಂದ ಉದಯನ್ ಹತ್ಯೆಯಾಗ್ತಾನೆ. ಅಲ್ಲಿಗೆ ಪಂದಳವು ಸೇರಿದ ಹಾಗೆ ಸ್ಥಳೀಯ ರಾಜರು ಮತ್ತು ಬುಡಕಟ್ಟು ಜನರಿಗೆ ರಾಕ್ಷಸನಾಗಿದ್ದ ಉದಯನ್ ಅಂತ್ಯವಾಗುತ್ತೆ.
ಹೀಗೆ ತಾನು ಅಂದುಕೊಂಡಿದ್ದನ್ನ ಸಾಧಿಸಿದ ಆರ್ಯನ್ ಕೇರಳವರ್ಮನ್ ಅರ್ಥಾತ್ ಅಯ್ಯಪ್ಪ ವಿಜಯ ಪತಾಕಿಯನ್ನ ಹಾರಿಸಿ ತನ್ನ ಮುಂದಿನ ಪಯಣವನ್ನ ಶಬರಿಮಲೆಯತ್ತ ಶುರು ಮಾಡ್ತಾನೆ. ತನ್ನ ಕೊನೆಯ ಆಸೆ ಶಬರಿಮಲೆಯಲ್ಲಿ ಧರ್ಮಶಾಸ್ತನ ದೇಗುಲವನ್ನ ಪುನರ್ನಿರ್ಮಾಣ ಮಾಡಬೇಕು ಅನ್ನೋದು. ಅದರಂತೆ ಅಯ್ಯಪ್ಪ ಮತ್ತು ತನ್ನ ತಂದೆ ಜಯಂತನ್ ಶಬರಿಮಲೆಯಲ್ಲಿ ಧರ್ಮಶಾಸ್ತ್ರ ದೇಗುಲ ಪುನರ್ನಿರ್ಮಾಣದ ಕಾರ್ಯವನ್ನ ಶುರು ಮಾಡ್ತಾರೆ. ತನ್ನ ತಾತನ ಸಾವಿಗೆ ಪ್ರತೀಕಾರ, ತನ್ನ ಆರಾಧ್ಯ ದೈವ ಧರ್ಮಶಾಸ್ತನ ಗುಡಿ ಪುನರ್ನಿರ್ಮಾಣ, ಸ್ಥಳೀಯ ಜನರನ್ನ ರಕ್ಷಣೆ ಮಾಡಿದ ಅಯ್ಯಪ್ಪ ಅಲ್ಲಿ ದೈವತ್ವಕ್ಕೆ ಏರ್ತಾನೆ. ಅಂತಿಮವಾಗಿ ಮಕರ ಸಂಕ್ರಾಂತಿಯ ದಿನದಂದು ಧರ್ಮಶಾಸ್ತನ ವಿಗ್ರಹವನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿದ ಅಯ್ಯಪ್ಪ ಧರ್ಮಶಾಸ್ತನಿಗೆ ತಾನೇ ಮಾಡಿಸಿದ ಆಭರಣಗಳನ್ನು ತೊಡಿಸಿ ಆನಂದಿಸ್ತಾನೆ. ಹೀಗೆ ತಾನು ಅಂದುಕೊಂಡಿದ್ದನ್ನ ಸಾಧಿಸ್ತಾನೆ. ಮತ್ತೊಂದೆಡೆ ತಮ್ಮನ್ನ ರಕ್ಷಿಸಿದ ಅಯ್ಯಪ್ಪ ಸಾಮಾನ್ಯನಲ್ಲ ಅಂತ ತಿಳಿದ ಸ್ಥಳೀಯರು ಅಯ್ಯಪ್ಪನಲ್ಲಿ ಧರ್ಮಶಾಸ್ತನನ್ನ ಕಾಣಲು ಪ್ರಾರಂಭಿಸ್ತಾರೆ. ತನ್ನ ಜೀವನವಿಡೀ ಧರ್ಮಶಾಸ್ತನಿಗಾಗಿ ಕಳೆದ ಅಯ್ಯಪ್ಪ ಅಂತಿಮವಾಗಿ ಶಬರಿಮಲೆಯ ಸಮೀಪದ ಮಣಿಮಂಟಪದಲ್ಲಿ ಜೀವ ಸಮಾಧಿ ಹೊಂದುತ್ತಾನೆ. ಸ್ನೇಹಿತರೆ, ಕಳೆದ ಮೂರು ವಿಡಿಯೋಗಳಲ್ಲಿ ಅಯ್ಯಪ್ಪನ ಬಗ್ಗೆ ಎಲ್ಲೂ ಇಲ್ಲದ ಸ್ಥಳೀಯವಾಗಿ ನಿರೂಪಿತವಾಗಿರುವ ಇತಿಹಾಸದ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಇತಿಹಾಸಕಾರರು ಸಂಶೋಧನೆ ನಡೆಸಿದ ಪ್ರಕಾರ ಆರ್ಯನ್ ಕೇರಳವರ್ಮನ್ ಅಯ್ಯಪ್ಪನಾಗಿ ಬಳಿಕ ಧರ್ಮಶಾಸ್ತನಾಗಿ ದೈವತ್ವಕ್ಕೆ ಏರಿದ ವಿಶೇಷ ಗುಣಗಳನ್ನು ತಿಳಿಸಿದ್ದೀನಿ. ಹಾಗಾದ್ರೆ ಅಯ್ಯಪ್ಪ ಬಳಸ್ತಿದ್ದ ವಸ್ತುಗಳು ಈಗ ಎಲ್ಲಿದೆ? ಅಯ್ಯಪ್ಪ ಉದಯನನ್ನ ಕೊಲ್ಲಲು ಬಳಸಿದ ಶಸ್ತ್ರಾಸ್ತ್ರಗಳು ಈಗ ಎಲ್ಲಿದೆ? ಅಷ್ಟಕ್ಕೂ ಅಯ್ಯಪ್ಪನ ಸಮಾಧಿ ಈಗ ಎಲ್ಲಿದೆ? ಅಯ್ಯಪ್ಪ ಕಲರಿ ಪಯಟ್ಟು ಕಲಿತಿದ್ದೆಲ್ಲಿ? ಹೀಗೆ ನಾನಾ ಪ್ರಶ್ನೆಗಳಿಗೆ ಉತ್ತರ ಈಗ ಹೇಳ್ತೀನಿ ನೋಡಿ. ಸ್ನೇಹಿತರೆ, ಆರ್ಯನ್ ಕೇರಳವರ್ಮನ್ ಅರ್ಥಾತ್ ಅಯ್ಯಪ್ಪ ತನ್ನ ಜೀವಿತಾವಧಿಯಲ್ಲಿ ಬಳಸಿದ ಪೂಜಾ ಸಾಮಗ್ರಿಗಳು ಇದೆ ನೋಡಿ. ಸದ್ಯ ಈ ಪೂಜಾ ಸಾಮಗ್ರಿಗಳು ಪಂದಳದ ಅರಮನೆಯಲ್ಲಿದೆ. ಇನ್ನು ಉದಯನ್ ವಿರುದ್ಧದ ಯುದ್ಧದಲ್ಲಿ ಅಯ್ಯಪ್ಪ ಉಪಯೋಗಿಸಿದ ಶಸ್ತ್ರಾಸ್ತ್ರ ಅಥವಾ ಕತ್ತಿ ಇದೆ ನೋಡಿ. ಸದ್ಯ ಇದು ಎರಿಮೇಲಿಯ ಪುದನ್ವೀಡು ಅನ್ನುವ ಮನೆಯಲ್ಲಿ ಇರಿಸಲಾಗಿದೆ. ಮತ್ತೊಂದು ಕಡೆ ಅಯ್ಯಪ್ಪ ಕಲರಿಪಯಟ್ಟು ಕಲಿತ ಸ್ಥಳ ಇದೆ ನೋಡಿ. ಚಿರುತ್ತಾಳದ ಚೀರಪಂಜಿರ ಅನ್ನುವ ಸ್ಥಳ ಇದು. ಇನ್ನು ಬಹಳ ಕುತೂಹಲವಾಗಿರುವ ಅಯ್ಯಪ್ಪನ ಜೀವ ಸಮಾಧಿ ಇದೆ ನೋಡಿ. ಧರ್ಮಶಾಸ್ತನಿಗಾಗಿ ತನ್ನ ಜೀವಮಾನವನ್ನೇ ಕಳೆದ ಅಯ್ಯಪ್ಪ ಆತನ ಪರಮ ಭಕ್ತನಾಗಿ ಅದೇ ಧರ್ಮಶಾಸ್ತ್ರ ನೆಲೆಸಿರುವ ಶಬರಿಮಲೆಯ ಈ ಪ್ರದೇಶದಲ್ಲಿ ಸಮಾಧಿಸ್ಥಿತನಾಗಿದ್ದಾನೆ. ಇದನ್ನ ಮಣಿಮಂಡಪಂ ಅಂತ ಕರೀತಾರೆ. ಶಬರಿಮಲೆಗೆ ಹೋಗುವ ಯಾತ್ರಾರ್ಥಿಗಳು ಇಲ್ಲಿಗೂ ಭೇಟಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಮಕರ ಸಂಕ್ರಾಂತಿಯ ದಿನದಂದು ಧರ್ಮಶಾಸ್ತನಿಗೆ ತೊಡಿಸುವ ಆಭರಣಗಳು ಮೊದಲು ಇಲ್ಲಿಗೆ ಬಂದು ಆಮೇಲೆ ಧರ್ಮಶಾಸ್ತನ ದೇಗುಲ ತಲುಪುತ್ತೆ.
ಶಬರಿಮಲೆ ಅಯ್ಯಪ್ಪನ ಮಕರ ಜ್ಯೋತಿಯ ಬಗ್ಗೆ ಸಾಕಷ್ಟು ವಿವಾದಗಳು ಇನ್ನೂ ಜೀವಂತವಾಗಿದೆ. ಸುಪ್ರೀಂ ಕೋರ್ಟ್ ಆದೇಶ ಬರುವವರೆಗೂ ಅದು ದೈವಲೀಲೆ ಅಂತ ಹೇಳಲಾಗ್ತಿತ್ತು. ಸಾಕ್ಷಾತ್ ಅಯ್ಯಪ್ಪ ಜ್ಯೋತಿ ರೂಪದಲ್ಲಿ ಮಕರ ಸಂಕ್ರಾಂತಿಯ ದಿನದಂದು ಶಬರಿಮಲೆಯ ಪೊನ್ನಂಬಲಮೇಡು ಅನ್ನುವ ಬೆಟ್ಟದಲ್ಲಿ ಭಕ್ತರಿಗೆ ದರ್ಶನ ನೀಡ್ತಿದ್ದ ಅಂತ ನಂಬಲಾಗಿತ್ತು. ಆದರೆ ಎರಡು ಸಾವಿರದ ಹನ್ನೊಂದು ಜನವರಿ ಹದಿನಾಲ್ಕರಂದು ಇದೇ ಜ್ಯೋತಿಯನ್ನ ನೀಡುವ ಧಾವಂತದಲ್ಲಿ ಶಬರಿಮಲೆಯಲ್ಲಾದ ಕಾಲ್ತುಳಿತದಲ್ಲಿ ಸುಮಾರು ನೂರು ಮಂದಿ ಮೃತಪಟ್ಟರು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಕೇರಳ ಸರ್ಕಾರಕ್ಕೆ ಸ್ಪಷ್ಟನೆ ಕೇಳಿದಾಗ ಕೇರಳ ಸರ್ಕಾರ ಅದು ದೈವಲೀಲೆಯಲ್ಲ, ಬದಲಾಗಿ ಮಾನವ ನಿರ್ಮಿತ ಅಂತ ಒಪ್ಪಿಕೊಳ್ತು. ಕೇರಳ ಎಲೆಕ್ಟ್ರಿಸಿಟಿ ಬೋರ್ಡ್ ಅದನ್ನ ಮಾಡ್ತಿದೆ ಅಂತ ಸುಪ್ರೀಂ ಕೋರ್ಟ್ಗೆ ತಿಳಿಸ್ತು. ನಾವೀಗ ನೋಡ್ತಿರುವ ಇದೇ ಸ್ಥಳ ಮಕರ ಜ್ಯೋತಿ ಉರಿಯುವ ಸ್ಥಳವಾಗಿದೆ. ಸ್ನೇಹಿತರೆ, ಎಲ್ಲೂ ಇಲ್ಲದ ಇತಿಹಾಸಕಾರರು ಸಂಶೋಧನೆ ನಡೆಸಿದ ಶಬರಿಮಲೆ ಅಯ್ಯಪ್ಪನ ನಿಜ ಸಂಗತಿಯನ್ನ ಕಳೆದ ಮೂರು ವಿಡಿಯೋಗಳಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ಇಲ್ಲಿ ತಮ್ಮ ಧಾರ್ಮಿಕ ನಂಬಿಕೆಗೆ ಚ್ಯುತಿ ತರುವ ಉದ್ದೇಶ ನನ್ನದಲ್ಲ, ಬದಲಾಗಿ ಅಯ್ಯಪ್ಪ, ಧರ್ಮಶಾಸ್ತ್ರ ಮತ್ತು ಒಬ್ಬ ವೀರನ ಯಶೋಗಾಥೆಯನ್ನ ನಿಮಗೆ ತಿಳಿಸುವ ಉದ್ದೇಶವಾಗಿತ್ತು. ಅಯ್ಯಪ್ಪನಿಗೆ ಧರ್ಮಶಾಸ್ತ್ರನ ಮೇಲೆ ಇದ್ದ ಅಪಾರ ಭಕ್ತಿಯ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿಂದು ನಿಮ್ಮ ಆಲೋಚನೆಗೆ ಬಿಟ್ಟಿದ್ದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care.